ಡ್ರಿಪ್ ಒಳ್ಳೇದಾ, ಸ್ಪ್ರಿಂಕ್ಲರ್ ಒಳ್ಳೇದಾ? ಎಲ್ಲಾ ಕೃಷಿಕರಲ್ಲಿ ಈ ಪ್ರಶ್ನೆ ಇದ್ದೇ ಇದೆ. ನೀರಾವರಿ ಜಗತ್ತಿನಲ್ಲಿ ಅತಿ ದೊಡ್ಡ ಪ್ರಶ್ನೆ ಇದು. ಡ್ರಿಪ್ಪಿನಲ್ಲಿಯೂ ಸ್ಪ್ರಿಂಕ್ಲರ್ನಲ್ಲಿಯೂ ಎರಡರಲ್ಲಿ ಕೂಡ ಅನುಕೂಲತೆಯೂ ಇದೆ, ಅನಾನುಕೂಲತೆಯೂ ಇದೆ. ಆದ್ರೆ ಕಂಪೇರ್ ಮಾಡಿದ್ರೆ ಡ್ರಿಪ್ಪಿನಲ್ಲಿ ಅನುಕೂಲತೆ ಜಾಸ್ತಿ ಅಂತ ಹೇಳ್ಬೋದು. ಆದ್ರೆ ಕೆಲವು ಕೃಷಿಕರಿಗೆ ಸ್ಪ್ರಿಂಕ್ಲರ್ ಇರಿಗೇಷನ್ನೇ ಹೊಂದಿಕೊಳ್ಳುತ್ತದೆ, ಅದೇ ಆಗ್ಬೇಕು ಅಂತ ಹೇಳ್ತಾರೆ. ನಾನು ಎರಡರಲ್ಲಿ ಕೂಡ ಇರುವಂತ ಅನುಕೂಲತೆ ಮತ್ತೆ ಅನಾನುಕೂಲತೆಯನ್ನು ಹೇಳ್ತೇನೆ. Dripirrigation ಅಲ್ಲಿ ನೀರು ತುಂಬಾ ಕಡಿಮೆ ಸಾಕಾಗ್ತದೆ. ಏಕಕಾಲಕ್ಕೆ ಹೆಚ್ಚು ಜಾಗವನ್ನು ನೀರಾವರಿ ಮಾಡ್ಲಿಕ್ಕೂ ಕೂಡ ಆಗ್ತದೆ. ಒಂದು ಐದು ಎಚ್ ಪಿ ಮೋಟರ್ ಇದ್ದರೆ ಏಕಕಾಲಕ್ಕೆ ಒಂದು ಸಾವಿರ ಗಿಡದ ತನಕ ನಾವು ನೀರು ಕೊಡ್ಲಿಕ್ಕೆ ಕೂಡ ಆಗ್ತದೆ. ಜನ ಕೂಡ ಕಡಿಮೆ ಸಾಕು, ಕೆಲಸದವರು ಕಡಿಮೆ ಸಾಕು, ಗೊಬ್ಬರವು ಕಡಿಮೆ ಸಾಕು. ಗೊಬ್ಬರವನ್ನು ನಾವು ನೀರಿನ ಮುಖಾಂತರವೇ Dripirrigation ಅಲ್ಲಿ ಕಳಿಸ್ಬೋದು. Dripirrigation ಅಲ್ಲಿ ಆದ್ರೆ ಗೊಬ್ಬರವನ್ನು ನಾವು ಫರ್ಟಿಗೇಷನ್ ಟ್ಯಾಂಕ್, ವೆಂಚುರಿ ಅಥವಾ ಮೋಟಾರ್ಗಳ ಮುಖಾಂತರ ಕಳಿಸ್ಲಿಕ್ಕೆ ಆಗ್ತದೆ. ಹಾಗಾಗಿ ಸಮಯದ ಉಳಿತಾಯವೂ ಆಗ್ತದೆ, ಗೊಬ್ಬರ ಕೂಡ ಕಡಿಮೆ ಸಾಕಾಗ್ತದೆ. ನಮ್ಗೆ ಬೇಕಾದಾಗ ಗೊಬ್ಬರವನ್ನು ಕೊಡ್ಲಿಕ್ಕೂ ಆಗ್ತದೆ. ಅಡಿಕೆ ಗಿಡಕ್ಕೆ ನಾವು Dripirrigation ಮಾಡಿದ್ರೆ ಫಸಲು ಬೇಗ ಬರ್ತದೆ, ಮರದಲ್ಲಿ ಕೂಡ ಫಸಲು ಜಾಸ್ತಿಯೂ ಇರ್ತದೆ. ನಾವು Dripirrigation ಮಾಡಿದ ಕೂಡಲೇ ನಿಯಮಿತವಾಗಿ ನೀರು ಬೀಳುವ ಕಾರಣ ತೇವಾಂಶ ಸರಿಯಾಗಿದ್ದು ರೋಗ ಬರುವ ಸಂಭವ ಕೂಡ ಕಡಿಮೆ ಆಗ್ತದೆ. ಏರು ತಗ್ಗು ಗುಡ್ಡ ಎಂತ ಪ್ರದೇಶದಲ್ಲಿ ಕೂಡ ಒಂದೇ ರೀತಿ ನೀರು ಬೀಳ್ತದೆ, ಎಲ್ಲ ಜಾಗಕ್ಕೂ ಸಮನಾಗಿ ನೀರು ಹಂಚಿಕೆ ಆಗ್ತದೆ. ಬುಡದಲ್ಲಿ ಮಾತ್ರ ನೀರು ಬೀಳುವ ಕಾರಣ ಮಣ್ಣಿನ ಸವೆತವೂ ಆಗುದಿಲ್ಲ, ಕಳೆ ಕೂಡ ಕಡಿಮೆ ಬರ್ತದೆ. Dripirrigation ಅಲ್ಲಿ ಇಷ್ಟೆಲ್ಲ ಅನುಕೂಲತೆ ಹೇಳಿದೆ ಅಲ್ಲ, ಅದರ ಜೊತೆಗೆ ಅನಾನುಕೂಲತೆ ಕೂಡ ಇದೆ. Dripirrigation ಅಲ್ಲಿ ಕೆಲವು ಜಾಗದಲ್ಲಿ ಬೇಗನೆ ಬ್ಲಾಕ್ ಆಗ್ತದೆ. ನೀರಿನಲ್ಲಿ ಫೆರಸ್ ಅಂಶ ಇದ್ರೆ, ಮಣ್ಣಿನ ಅಂಶ ಜಾಸ್ತಿ ಇದ್ರೆ ಫಿಲ್ಟರ್ ಆಗಾಗ ಬ್ಲಾಕ್ ಆಗ್ತಾ ಇರ್ತದೆ. ಫಿಲ್ಟರ್ ಬ್ಲಾಕ್ ಆಗಿ ನಾವು ಅದನ್ನು ಕ್ಲೀನ್ ಮಾಡದಿದ್ರೆ ಡ್ರಿಪ್ ಕೂಡ ಬ್ಲಾಕ್ ಆಗ್ತದೆ. ನಾವು ಕೆಲಸದವರು ಕಡಿಮೆ ಸಾಕು ಅಂತ ಹೇಳಿದೆ Dripirrigation ಅಲ್ಲಿ. ಆದ್ರೆ ಆ ಇರುವಂತ ಕೆಲಸದವರು ಸರಿಯಾಗಿ ಕೆಲಸ ಮಾಡುವವರಾಗಿರ್ಬೇಕು ಅಂತ ಹೇಳಿದ್ರೆ Dripirrigation ಅನ್ನು ಮೇಂಟೈನ್ ಮಾಡ್ಲಿಕ್ಕೆ ಗೊತ್ತಿರ್ಬೇಕು, ಫಿಲ್ಟರ್ ಕ್ಲೀನ್ ಮಾಡ್ಲಿಕ್ಕೆ ಗೊತ್ತಿರ್ಬೇಕು, ಫರ್ಟಿಗೇಷನ್ ಅಲ್ಲಿ ಫರ್ಟಿಗೇಷನ್ ಅನ್ನು ಡ್ರಿಪ್ ಅಲ್ಲಿ ಹೇಗೆ ಮಾಡುದು ಅಂತ ಹೇಳಿ ಕೂಡ ಗೊತ್ತಿರ್ಬೇಕು. Dripirrigation ಅಲ್ಲಿ ನೀರು ಪ್ರತಿದಿನವೂ ಕೊಡಬೇಕಾಗ್ತದೆ. ವಾರಕ್ಕೆ ಒಂದೆರಡು ಸಲ ಕೊಟ್ರೆ ಎಲ್ಲ ಸಾಕಾಗುದಿಲ್ಲ. ನೀರು ಬುಡಕ್ಕೆ ಮಾತ್ರ ಬೀಳುವ ಕಾರಣ ಬುಡ ಮಾತ್ರ ಚಂಡಿ ಇರ್ತದೆ, ನಮ್ಗೆ ಜಾಗ ಭೂಮಿ ಇಡೀ ಒಣಗಿರುವಂತೆ ಕಾಣ್ತದೆ. ನಾವು ಹಟ್ಟಿ ಗೊಬ್ಬರ ಕೊಡುವುದಿದ್ರೆ ಅಥವಾ ಬೇರೆ ಯಾವುದೇ ಸಾವಯವ ಗೊಬ್ಬರ ಕೊಡುವುದಿದ್ರೆ ಅದು ಚಂಡಿ ಆಗುದಿಲ್ಲ Dripirrigation ಅಲ್ಲಿ. ಕೆಲವು ಕೃಷಿಕರಿಗೆ ಸ್ಪ್ರಿಂಕ್ಲರ್ ಇರಿಗೇಷನ್ ಸುಲಭ ಅಂತ ಹೇಳಿ ಅನಿಸುದು, ಸರಿ ಅಂತ ಹೇಳಿ ಅನಿಸುದು. ಯಾಕಂತ ಹೇಳಿದ್ರೆ ಯಾವುದೇ ಬ್ಲಾಕ್ ಆಗುವ ಚಾನ್ಸಸ್ ಇಲ್ಲ, ಗೊಬ್ಬರ ಯಾವ ರೀತಿ ಕೊಟ್ಟರೂ ಆಗ್ತದೆ. ಎಲ್ಲ ಜಾಗದಲ್ಲಿ ಚಂಡಿ ಆಗುವ ಕಾರಣ ಅದು ಕರಗಿ ಗಿಡಗಳಿಗೆ ಸಿಗ್ತದೆ. ಮತ್ತೆ ಪ್ರತಿದಿನ ನೀರು ಕೊಡ್ಬೇಕು ಅಂತಿಲ್ಲ, ವಾರಕ್ಕೆ ಒಂದೆರಡು ಸಲ ಕೊಟ್ಟರು ಸಾಕಾಗ್ತದೆ. ಸ್ಪ್ರಿಂಕ್ಲರ್ ಅನ್ನು ಒಂದು ಬಾಲ್ ವಾಲ್ ಮುಖಾಂತರವಾಗಿ ಮಾಡಿರ್ತಾರೆ ಅಥವಾ ಕ್ಯೂ ಆರ್ ಸಿ, ಕ್ಲಾಪೆಟ್ ವಾಲ್ ಈ ರೀತಿಯಲ್ಲಿ ಮಾಡಿರ್ತಾರೆ. ಹಾಗಾಗಿ ಬರೀ ಕ್ಲಾಪೆಟ್ ವಾಲ್ ಮೇಲಿನ ಸ್ಪ್ರಿಂಕ್ಲರ್ ಚೇಂಜ್ ಮಾಡಿದ್ರೆ ಆಯ್ತು, ಅಥವಾ ಬಾಲ್ ವಾಲ್ ತಿರುಗಿಸಿದ್ರೆ ಆಯ್ತು. ಹಾಗಾಗಿ ಸ್ಕಿಲ್ಡ್ ಲೇಬರ್ನ ಅಗತ್ಯ ಇಲ್ಲ. Irrigation ಅಲ್ಲಿರುವ ಅನುಕೂಲತೆ ಎಲ್ಲವೂ ಸ್ಪ್ರಿಂಕ್ಲರ್ ಇರಿಗೇಷನ್ ಅಲ್ಲಿರುವ ಅನಾನುಕೂಲತೆ. ಸ್ಪ್ರಿಂಕ್ಲರ್ ಇರಿಗೇಷನ್ ಅಲ್ಲಿ ನೀರಿನ ಬಳಕೆ ತುಂಬಾ ಹೆಚ್ಚು, ಮೋಟಾರ್ ತುಂಬಾ ಹೊತ್ತು ರನ್ ಆಗಿರ್ಬೇಕಾಗ್ತದೆ. ನಾವು ಕೊಡುವಂತದ್ದು ವಾರಕ್ಕೆ ಒಂದೆರಡು ಬಾರಿ ಆದ್ರೂ ಒಂದು ಎಕರೆ ಜಾಗದಲ್ಲಿ ಸಾಧಾರಣ ನಲ್ವತ್ತು ಪಾಯಿಂಟ್ ಇರ್ತದೆ. ಒಂದು ಗಂಟೆಗೆ ಹತ್ತು ಸ್ಪ್ರಿಂಕ್ಲರ್ ಮಾತ್ರ ರನ್ ಆಗ್ತದೆ ಅಂತ ಆದ್ರೆ ನಾವು ಒಂದು ಎಕರೆ ಕವರ್ ಆಗ್ಬೇಕಿದ್ರೆ ನಾಲ್ಕು ಶಿಫ್ಟ್ ಮಾಡ್ಬೇಕು, ನಾಲ್ಕು ಗಂಟೆ ನಾವು ವರ್ಕ್ ಮಾಡ್ಲೇಬೇಕು ಒಂದು ಎಕರೆ ಕವರ್ ಮಾಡೋದಿದ್ರೆ ಅಲ್ವಾ.
Sprinkler irrigation ಅಲ್ಲಿ ಜಾಗ ಯಾವತ್ತೂ ಕೂಡ ಮಳೆಗಾಲದ ಹಾಗೆ ಚಂಡಿ ಇರುತ್ತದೆ, ತೇವಾಂಶ ಜಾಸ್ತಿ ಇರ್ತದೆ. ಹಾಗಾಗಿ ರೋಗದ ಪ್ರಮಾಣವು ಜಾಸ್ತಿ, ಗೊಬ್ಬರ ಕೂಡ ನಷ್ಟ ಆಗುದು ಜಾಸ್ತಿ, ಅದರ ಜೊತೆಗೆ ಮಣ್ಣಿನ ಸವೆತವು ಹೆಚ್ಚಾಗಿರ್ತದೆ. ನೀರಾವರಿಗೆ ಹೋಲಿಸಿದ್ರೆ ಗಿಡಗಳಲ್ಲೆಲ್ಲ ಫಸಲು ಬರುವುದು ಸ್ವಲ್ಪ ನಿಧಾನವಾಗಿ ಸ್ಪ್ರಿಂಕ್ಲರ್ irrigation ಅಲ್ಲಿ. ಮತ್ತೆ ಏರು ತಗ್ಗು ಗುಡ್ಡ ಜಾಗದಲ್ಲೆಲ್ಲ ಒಂದೇ ರೀತಿ ನೀರು ಸಿಗುದಿಲ್ಲ ಎಲ್ಲ ಗಿಡಗಳಿಗೆ, ಕೆಳಗೆ ಸ್ವಲ್ಪ ಜಾಸ್ತಿ, ಮೇಲಿನ ಗಿಡಗಳಿಗೆ ಸ್ವಲ್ಪ ಕಡಿಮೆ, ಹಾಗೆಲ್ಲ ಆಗ್ತದೆ. ಮತ್ತೆ ನೀರು ತುಂಬಾ ಬೀಳುವ ಕಾರಣ ಕಳೆ ಎಲ್ಲ ಜಾಗದಲ್ಲಿ ಬರ್ತದೆ, ಬಲ್ಲೆ ತೆಗ್ದು ತೆಗ್ದು ಸಾಕಾಗಿ ಹೋಗ್ತದೆ. ಬೀಳ್ತದಲ್ಲ, ಅದನ್ನು ಕೂಡಲೇ ಕೂಡಲೇ ಹೆಕ್ಕದಿದ್ರೆ ಅದು ಕೊಳ್ತೋಗ್ತದೆ, ಮತ್ತೆ ಬಲ್ಲೆಯಲ್ಲಿ ಸರಿಯಾಗಿ ಕಾಣುದು ಕೂಡ ಇಲ್ಲ. ಈ ಎಲ್ಲಾ ವಿಚಾರ ನೋಡುವಾಗ ಯಾವ್ದ್ರಲ್ಲಿ ಹೆಚ್ಚು ಅನುಕೂಲತೆ ಇರುದು, ಯಾವ್ದು ಒಳ್ಳೇದು ಅಂತೇಳಿ ಗೊತ್ತಾಗಿರ್ಬೋದು ನಿಮ್ಗೆ. ಆದ್ರೆ ನಾನು ಸ್ಪ್ರಿಂಕ್ಲರ್ ಇರಿಗೇಷನ್ಗೆ ವಿರೋಧಿ ಅಂತೂ ಅಲ್ಲ. ಸ್ಪ್ರಿಂಕ್ಲರ್ irrigation ಇದ್ದುಕೊಂಡೇ ನೀರಿನ ಸದ್ಬಳಕೆ ಮಾಡಿ ತೋಟವನ್ನು ತುಂಬಾ ಚೆನ್ನಾಗಿ ನೋಡಿಕೊಂಡು ಒಳ್ಳೆಯ ಫಸಲು ಬರುವವರು ತುಂಬಾ ಜನ ಇದ್ದಾರೆ. ಹಾಗಾಗಿ ಯಾವುದೇ irrigation ಇರ್ಬೋದು, ಡ್ರಿಪ್ ಆಗಿರ್ಬೋದು, ಸ್ಪ್ರೇ ಜೆಟ್ ಆಗಿರ್ಬೋದು, ಮೈಕ್ರೋ ಸ್ಪ್ರಿಂಕ್ಲರ್ irrigation ಆಗಿರ್ಬೋದು, ಸ್ಪ್ರಿಂಕ್ಲರ್ irrigation ಆಗಿರ್ಬೋದು, ನೀರಿನ ಸದ್ಬಳಕೆ ಮಾಡಿ ನೀರನ್ನು ಆದಷ್ಟು ಕಡಿಮೆ ಉಪಯೋಗಿಸಿ ಒಳ್ಳೆ ಬೆಳೆಯನ್ನು ತೆಗೆಯಿರಿ. ಧನ್ಯವಾದಗಳು. ಇವಿಷ್ಟು ಮಾಹಿತಿ ನಂಗೆ ಗೊತ್ತಿರುವಂತದ್ದು, ಇನ್ನೂ ತುಂಬಾ ಇದೆ, ಇರಬಹುದು. ನೀವು ಕಮೆಂಟ್ ಮಾಡಿ, ಎಲ್ಲಾ ಕೃಷಿಕರಿಗೂ ಕೂಡ ಗೊತ್ತಾಗ್ತದೆ. ಈ ವಿಡಿಯೋ ನಿಮ್ಗೆ ಸರಿಯಾದ ಮಾಹಿತಿ ಕೊಟ್ಟಿದ್ದೇನೆ ಅಂತ ಹೇಳಿ ತಿಳ್ಕೊಳ್ತೇನೆ. ಏನಾದ್ರೂ ತೊಂದರೆ ಇದ್ರೆ, ಏನಾದ್ರೂ ಡೌಟ್ ಇದ್ರೆ, ಏನಾದ್ರೂ ಸಜೆಷನ್ ಇದ್ರೆ ನೀವು ಕಮೆಂಟ್ ಮಾಡಿ, ಎಲ್ಲಾ ಕೃಷಿಕರಿಗೂ ಉಪಯೋಗ ಆಗ್ತದೆ. ಧನ್ಯವಾದಗಳು.